ಧಾರಾವಾಹಿಯ ಪೂರ್ತಿ ಕತೆ ನಮ್ಮ ವಿಡಿಯೋನಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭೂಮಿಕಾ ಆ್ಯಂಡ್ ಟೀಮ್ ಈಗ ಎಲ್ಲರೂ ಸೇರಿಕೊಂಡು ಶಕುಂತಲಾ ಚಪ್ಪಲಿ ಆಪರೇಷನ್ ಅನ್ನೋ ಟಾರ್ಗೆಟ್ನ ರೀಚ್ ಆಗೋದಕ್ಕೆ ತುಂಬ ಕಷ್ಟಪಟ್ಟು ಎಷ್ಟು ಪ್ಲ್ಯಾನ್ ಮಾಡ್ತಾನೆ ಇದ್ದಾರೆ. ಒಂದೊಂದೇ ಪ್ಲ್ಯಾನ್ ಫ್ಲಾಪ್ ಆಗ್ತಾ ಇದೆ. ಈಗ ಅಖಾಡಕ್ಕೆ ಭೂಮಿಕಾನೇ ಇಳ್ದಾಯಿತು. ಎಲ್ಲರ ಹೆಲ್ಪ್ನ ಭೂಮಿಕಾ ತೊಗೊಂಡಿದ್ದಾಳೆ. ಭೂಮಿಕಾ ಈಗ ಶಕುಂತಲಾ ರೂಮ್ಗೆ ಹೋಗ್ತಿದ್ದಾಳೆ. ಅದು ಸಂಜೆ ಐದೂವರೆನಲ್ಲಿ, ಅಂದರೆ ಶಕುಂತಲಾ ದೇವಿ ಅವರು ತಿಂಡಿಗೆ ಅಂತ ಸ್ಪೆಷಲ್ ಸ್ನ್ಯಾಕ್ಸ್ ತಿಂಡಿಗೆ ಅಂತ ಡೈನಿಂಗ್ ಹಾಲ್ಗೆ ಬಂದಾಗ ಅಲ್ಲಿ ಮಲ್ಲಿ ನಿಧಾನಕ್ಕೆ ತಿಂಡಿನ ಬಡಿಸ್ತಾ ಇದ್ದಾಳೆ. ಇನ್ನೊಂದು ಕಡೆ ಸೃಜನ್ ಅಲ್ಲೇ ಕುತ್ಕೊಂಡು ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಲಕ್ಷ್ಮೀಕಾಂತ್ ಹೊರಗಡೆ ಹೋಗಿದ್ದಾನೆ. ಲಚ್ಚಿ ಆಟ ಆಡ್ತಾನೆ, ಶಕುಂತಲಾನ ಗಮನಿಸ್ತಾ ಇದ್ದಾಳೆ. ಇನ್ನೊಂದು ಕಡೆ ಸುಧಾ ಕೂಡ ಮನೆ ಕೆಲಸ ಮಾಡೋ ನೆಪದಲ್ಲಿ ಅವಳನ್ನೇ ಗಮನಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಎಲ್ಲರ ಕಣ್ಣು ಸಿ ಸಿ ಕ್ಯಾಮ್ರಾ ಆಗಿ ಶಕುಂತಲಾ ಮೇಲೆ ವರ್ಕ್ ಆಗ್ತಿದೆ. ಈಗ ಭೂಮಿಕಾ ಸೀದಾ ಶಕುಂತಲಾ ರೂಮ್ಗೆ ಹೋಗಿದ್ದಾಳೆ. ಅಲ್ಲಿ ಸ್ಲಿಪ್ಪರ್ಸನ್ನೆಲ್ಲ ನೋಡಲು ಏನೂ ಸಿಗ್ತಿಲ್ಲ. ಕ್ಲೂ ಇದ್ರಲ್ಲಿ ಮಾತ್ರ ಸಿಗಲ್ಲ, ಬೇರೆ ಏನಾದ್ರು ನೋಡೋಣ ಅಂದ್ಬಿಟ್ಟು ಬೀರು ಎಲ್ಲ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಒಂದು ಲೆಟರ್ ಕೆಳಗೆ ಬೀಳುತ್ತೆ. ಅದು ಯಾರ್ದೋ ಗೊತ್ತು, ಪಂಕಜ ಅನ್ನೋ ಹೆಸರಲ್ಲಿರೋ ಬರ್ತ್ ಸರ್ಟಿಫಿಕೇಟ್ ಆಗಿರುತ್ತೆ. ಪಂಕಜ ಬರ್ತ್ ಸರ್ಟಿಫಿಕೇಟ್ಗೂ ಮತ್ತು ಶಕುಂತಲಾ ಡೇಟ್ ಸರ್ಟಿಫಿಕೇಟು ಒಂದೇ ಆಗಿ ಮ್ಯಾಚ್ ಆಗಿರುತ್ತೆ. ಭೂಮಿಕಾ ಇದನ್ನೆಲ್ಲ ನೋಡ್ಕೊಂಡು ಒಂದು ಕನ್ಕ್ಲೂಷನಿಗೆ ಬರೋ ಅಷ್ಟರಲ್ಲಿ ತಿಂಡಿಯಿಂದ ಶಕುಂತಲಾ ಎದ್ದು ಬಿಡ್ತಾಳೆ. ಫಸ್ಟ್ ಕ್ಲೂ ಮಲ್ಲಿ ಕೊಡ್ತಾಳೆ, ಸೆಕೆಂಡ್ ಕ್ಲೂ ಸುಧಾ ಕೊಡ್ತಾಳೆ, ಮೂರನೇ ಕ್ಲೂ ಪುಟ್ಟ ಲಚ್ಚಿ ಕೊಡ್ತಾಳೆ, ನಾಲ್ಕನೇದು ಆ್ಯಂಡ್ ಫೈನಲ್ ಆಗಿ ಈಗ ಸೃಜನ್ ಹೊಸ ಕ್ಲೂ ಕೊಡ್ತಿದ್ದಂಗೆ ಶಕುಂತಲಾ ಅಮ್ಮ ಬರ್ತಿದ್ದಾರೆ ಅನ್ನೋ ಕ್ಲಾರಿಟಿ ಭೂಮಿಕಾಗೆ ಸಿಕ್ಕಿ ಅಲ್ಲಿಂದ ಎಸ್ಕೇಪ್ ಆಗಿ ಬಂದ್ಬಿಡ್ತಾಳೆ. ಈಗ ಮತ್ತೆ ಲಚ್ಚಿ ಮತ್ತು ಮಲ್ಲಿ ಮತ್ತು ಸುಧಾ ಮತ್ತು ಭಾಗ್ಯಮ್ಮ ಎಲ್ಲರೂ ಭಾಗ್ಯಮ್ಮನ ರೂಮಲ್ಲಿ ರಾತ್ರಿ ಮೀಟ್ ಆಗ್ತಾ ಇದ್ದಾರೆ. ಭೂಮಿಕಾ ಸುಧಾ ಹತ್ರ ಅಚ್ಚರಿಯಾಗಿ ಒಂದು ಕೇಳ್ತಾಳೆ, ಸುಧಾ ನಿಮ್ಮಮ್ಮ ಯಾವಾಗಲೂ ಒಂದು ಹೆಸರು ಕನ್ವರ್ಸ್ತಿದ್ರು ಅಂತ ಹೇಳಿದ್ಯಲ್ಲ, ಅದು ಪಂಕಜನೇ ಅಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಆದರೆ ಈಗ ಯಾಕೆ ಅದನ್ನು ಕೇಳ್ತಿದ್ದೀರಾ ಅಂದಾಗ ಆ ಸ ಬರ್ತ್ ಸರ್ಟಿಫಿಕೇಟ್ ವಿಚಾರನ ಹೇಳ್ತಾಳೆ. ಆಗ ಭಾಗ್ಯಮ್ಮಂಗೆ ಖುಷಿ ಆಗುತ್ತೆ. ಹೌದು, ನಾನು ಈಗ ಸು ಶಕುಂತಲಾ ವಿಚಾರನ ಹೇಳಿಲ್ಲ ಅಂದರೆ ಯಾವತ್ತೂ ಹೇಳೋದಕ್ಕಾಗಲ್ಲ ಅಂತ ಭಾಗ್ಯಮ್ಮ ಕೂಡ ಬಾಯ್ಬಿಟ್ಟು ಪಂಕಜ ಅಂತ ಹೇಳ್ಬಿಡ್ತಾಳೆ. ಇಲ್ಲಿಗೆ ಶಕುಂತಲಾ ಆ್ಯಂಡ್ ಪಂಕಜ ಇಬ್ಬರು ಒಂದೇ ಅನ್ನೋದು ಭೂಮಿಕಾಗೆ ಕನ್ಫರ್ಮ್ ಆಗಿದೆ. ಇನ್ನು ಗೌತಮ್ ಬರ್ತಿದ್ದಂಗೆ ಇದನ್ನು ಹೇಳೋಣ ಅನ್ನೋ ಯೋಚನೆಯಲ್ಲಿ ಭೂಮಿಕಾ ಇದ್ದಾಳೆ. ಆದರೆ ನಿಜವಾಗ್ಲೂ ಹೇಳ್ತಾಳ ಇಲ್ಲ ಚಪ್ಪಲಿ ವಿಚಾರನೂ ಒಟ್ಟಿಗೆ ಸೇರಿಸ್ಕೊಂಡು ಪ್ರೂಫ್ ಸಮೇತ ಹೇಳ್ತಾಳ ಅನ್ನೋ ನೆಕ್ಸ್ಟ್ ವಿಡಿಯೋದಲ್ಲಿ ಕಾದು ನೋಡಬೇಕು. ಅಲ್ಲಿವರೆಗೂ ಬಾಯ್ ಬಾಯ್.